ಹಲೋ ಕರ್ನಾಟಕ, ನಾನು ನಿಮ್ಮ Harshitha M Gowda, GOWDAA Gowda 99. ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ Harshitha M Gowda 98 ಅಂತ ಪ್ರೆಸ್ ಮಾಡಿ. ಯೂಟ್ಯೂಬ್ ಬಗ್ಗೆ ಯಾವುದೇ ರೀತಿ ನಾಲೆಡ್ಜ್ ಇಲ್ಲ. ಬೇಸಿಕಲಿ ಎಡಿಟಿಂಗ್ ಬಗ್ಗೆ ಗೊತ್ತಿಲ್ಲ, ಅಪ್ಲೋಡ್ ಬಗ್ಗೆ ಗೊತ್ತಿಲ್ಲ, ಪ್ರತಿಯೊಂದನ್ನು ಸ್ಟಾರ್ಟಪ್ ಮಾಡ್ತಾ ಇದ್ದೀನಿ. ಈಗ ಹೇಗೆ ಬರುತ್ತೆ ಏನು ಅನ್ನೋದು ಗೊತ್ತಿಲ್ಲ. ನಾನು ಇದ್ರ ಮೂಲಕ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದೇನೆಂದರೆ, ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾವ ರೀತಿ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅದೇ ರೀತಿ ಈ ಯೂಟ್ಯೂಬ್ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. Welcome to my channel. ನಿಧಾನಕ್ಕೆ ಓಡಿಸ್ತೀವಿ.
ಶಿವ ಬಂದಿದ್ಯಾ ತಾನೇ?
ಶೂನೇ ಹಾಕಿದ್ದೀನಪ್ಪ. 2 ಗಂಟೆಗೆ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಆಯ್ತಲ್ಲ?
1:30 ಅನ್ಸುತ್ತೆ.
ಎಲ್ಲಿಗೆ ಹೋಗ್ತಾ ಇದ್ದೀವಿ ರೀಚ್ ಆದ್ಮೇಲೆ ಹೇಳ್ತೀನಿ. ನಾನು ಕ್ಯಾಮ್ರಾ ನೋಡ್ತಾ ಇದ್ದೀನ ಅಥವಾ ಜನ ನೋಡ್ತಾ ಇದ್ದೀನ ನನಗೆ ಏನೂ ಗೊತ್ತಾಗ್ತಾ ಇಲ್ಲ. ಹ್ಞೂ ಆಂಟಿ, ತಗೊಂಡು ಹೋಗ್ತೀನಿ. ಇವತ್ತು ನೆನಪಿಸಿ. ಇವತ್ತು ನಾವು ಹೋಗ್ತಾ ಇರೋದು ಇದೇ ಗಾಡೀಲಿ. ಈ ಸಲ ಪವಿ ಮಿಸ್ ಆಗಿದ್ದಾಳೆ. ನಾವು 4 ಜನ ಹೋಗ್ತಾ ಇದ್ದೀವಿ. ಟೈಮ್ ಬಂದು I think 2 ಆಗಿಲ್ಲ ಇನ್ನು. I think ಹೊರಟೋ ಅಷ್ಟರಲ್ಲಿ ಅಷ್ಟಾಗುತ್ತೆ.
ಮಾಡು, ಗೊತ್ತಾಯ್ತದೆ.
ನಾನು ಫ್ಲ್ಯಾಶ್ ಆನ್ ಮಾಡಿದ್ದು. ಕರೆಕ್ಟಾಗಿ ಬರ್ತಾ ಇದ್ದೀನ?
ಪೇ ಮಾಡ್ತಾ ಇದೀಯಾ?
ಓ, ಆಮೇಲೆ ಪೇಮೆಂಟ್ ಏನೇ ಇದ್ರು ಚಿರಂತ್ ಅಂಡ್ ಪ್ರಮೋದ್.
ನನ್ನ ಫೋನ್ ಎಲ್ಲ ನಿಮ್ಮ ಹತ್ರನೇ ಇದೆ.
ಪವಿನ ಫುಲ್ ಮಿಸ್ ಮಾಡ್ಕೋತಾ ಇದ್ದೀನಿ ಗುರು ನಾನು.
ನಂದಿ ಹಿಲ್ಸ್. ನೋಡುವೆಯ.
ಎಲ್ಲಿದ್ದೀವೋ?
ನಂದಿ ಹಿಲ್ಸ್ ಹತ್ರ.
ಕಾರಲ್ಲಿದ್ದೀವಿ.
ಕಾರಲ್ಲಿ ಇದೀವಿ ಅನ್ನೋದು ನನಗೂ ಗೊತ್ತು.
ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತ. ಟನ್ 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 ಎಲ್ಲಾದ್ರೂ ಪಾರ್ಕಿಂಗ್ ಟನ್ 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 ಟನ್. ಓ ಕ್ಯಾಶ್ಗಳು.
I think ಬೇರೆ ಏನೂ ಮರ್ತಿಲ್ಲ. This is Hanuman. ಹಾ, ಹರ್ಷಿತಾ ನಾನೇ. ಇದು ಚಿರು, ಇದು ಪ್ರಮೋದ್, ಇದು ನಾನು ಹರ್ಷಿತಾ. ನೀನೆಂತ ಗೊತ್ತಾ ನೀನು?
ಯಾಕೆ? ಹಲೋ, ಲಾಕ್ ಮಾಡೋದು ಬಿಟ್ಟು ನನ್ನ ಹತ್ರ ಐತೆ ಬಾ, ಲಾಕ್ ಮಾಡಿದ್ದೀನಿ.
ಎಷ್ಟು ಜನ ಇದ್ದಾರೆ. ನನ್ನ ಹತ್ರ ಅಂತೂ ಯಾವ ಐಟಮು ಇಲ್ಲ.
ಇಸ್ಕೋತೀನಿ ಅಲ್ಲಿಂದ. ಇಲ್ಲೇ ಕುಡ್ಕೊಬಿಡಿ.
ಹಾ, let's start.
ಅಯ್ಯೋ, more than, I think more than 150 members ಇಲ್ವಾ ಇದ್ದಾರೆ. ಬರ್ಬೇಕಲ್ವಾ ವಿಡಿಯೋಗೆ?
ಒಬ್ಬೊಬ್ರು
ಹಾಂ, journey start from this place.
ಸ್ಕಂದಗಿರಿಯಲ್ಲಿ ಪ್ರಕೃತಿಯೊಂದಿಗೆ ಒಂದಾಗಿರಿ.
ಹಾ, ಟೈಮ್ ಎಷ್ಟ್ರಾ? ಟೈಮ್ ಎಷ್ಟ್ರಾ?
3:45 ಅನ್ಸುತ್ತೆ.
ಹಾ,
3:45, around 4 o'clock.
3:45.
ಹಾ, ಒಂದು ಚೂರು ಏನು ಕಾಣಿಸ್ತಾ ಇಲ್ಲ, ನಾನು ಏನ್ ಮಾಡ್ತಾ ಇದ್ದೀನಿ.
ಹರೇ ರಾಮ್.
ನಮಗೆ ಗೊತ್ತಿರಲಿಲ್ಲ ಈ ರೀತಿ ಎಲ್ಲ ಟ್ರೆಕ್ಕಿಂಗ್ ಇರುತ್ತೆ ಅಂತ. ಲೈಕ್ ನಾವು ಬಂಡೆಚೆಗೆ ಹೋಗಿ ಬಂದಿದ್ವಿ ಲಾಸ್ಟ್ ಇಯರು. ಇದೊಂಥರ ಡಿಫ್ರೆಂಟಾಗಿತ್ತು. ಇದು ತುಂಬ ಎತ್ತರ, ಅಂದರೆ ಲೈಕ್ ಕಲ್ಲು ಆ ಥರ ಜಾಸ್ತಿ ಇದ್ದಿದ್ದರಿಂದ ತುಂಬಾ ಪೇಯ್ನ್ ಆಗ್ತಾಯಿತ್ತು. ಇನ್ನೂ ಸಿಕ್ಕಿಲ್ವಾ, ಇನ್ನೂ ಸಿಕ್ಕಿಲ್ವಾ ಅನ್ನೋದ್ರಲ್ಲೇ ನಾವು ಟೈಮ್ ಕಳೀತಾ ಇದ್ವಿ. ಹೆಂಗೆ ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಿಲ್ಲ. ಫೈನಲಿ ನಾವು 6 ಗಂಟೆ 6:15 ಅಷ್ಟರಲ್ಲೆಲ್ಲ ಮೇಲ್ಗಡೆ ಫುಲ್ ರೀಚ್ ಆಗಿಬಿಟ್ಟಿದ್ವಿ.
ಏನಿಲ್ಲ ಏನಿಲ್ಲ.
ಗೈಸ್, ನೀವು ಎಷ್ಟೇ ಅಡ್ವೆಂಚರಸ್ನ ಇಷ್ಟಪಟ್ಟರು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ಹುಷಾರಾಗಿ ಓಡಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ
ಇದು ತೆಗಿಯೋ, ನನಗೆ ಬಿಸ್ಕೆಟ್ ಕಿರ್ಚಲಾ?
ಹ್ಮ್.
ಸೀರಿಯಸ್ಲಿ, ಜುಲೈ
ಬಿಸ್ಕೆಟ್ ಬಾಯಲ್ಲಿ ಇಟ್ಕೊಂಡು ಕಿರ್ಚ್ತೀಯಾ, ಹಂಗೆ ಕಿರ್ಚ್ತೀಯಾ?
ಲೈಫಲ್ಲಿ ಫಸ್ಟ್ ಟೈಮ್ ಜುಲೈ ಮಂತು ಹ್ಯಾಪಿನೆಸ್ನ ಕೊಟ್ಟಿರೋದು ಇಷ್ಟು ವರ್ಷದಲ್ಲಿ.
ನಿನ್ ಬರ್ಡೇ ಗಿಫ್ಟ್ ಕರ್ಕೊ ಬಂದಿರೋದು ನಾವು ಅಲ್ಲ ಮಚ್ಚ?
ಸೀರಿಯಸ್ಲಿ.
ತೊಳ್ಬಿಡೋಣ. ಬರ್ತಡೇ ಗಿಫ್ಟ್ ಮಾರ್.
ಇದನ್ನೆಲ್ಲ ವಿಡಿಯೋ ಮಾಡ್ಬೇಕು ಗೊತ್ತಾ ನೀನು?
ಮಾಡ್ತಾ ಇದೀನಿ. ತಳ್ಳದ್ನ ವಿಡಿಯೋ ಮಾಡ್ಕೋಬೇಕು ಕಣೆ.
ಯಾವ್ದು ಪ್ಲೇನ್ ಲ್ಯಾಂಡ್ ಮಾಡಕ್ಕೆ ಮತ್ತೆ ಹೋಗ್ಬೇಕಲ್ಲ, ಟಾಪ್ ತಗೊಳ.
ಲವರ್ ಬಾಯ್ ಎಲ್ಲಿ ಮಚ್ಚ? ಚೆನ್ನಾಗಿದೆ ಮಚ್ಚ.
ಹೆಲಿಕಾಪ್ಟರ್, ಏರೋಪ್ಲೇನ್
ಎಲ್ಲೋ
ಬಂದ್ ನಮ್ನೆಲ್ಲ ಕರ್ಕೊಂಡೋಗು.
ಸೂರ್ಯ ಸೂರ್ಯ
ಬರ್ತಾ ಬರ್ತಾ ಇನ್ನೂ ಜಾಸ್ತಿ ಆಯ್ತೈತಲ್ರು.
ಏ ಸುಮ್ಮನೆ ಸೂರ್ಯ ಬಂದ್ಮೇಲೆ ಹೇಳ ನೀನು.
ಬೆಟ್ಟದ ತುದಿಗೆ ಹೋದರೆ ಈ ದೇವಸ್ಥಾನ ಇರುತ್ತೆ, ಅಲ್ಲಿ ವಿಗ್ರಹ ಇದೆ ನಂದಿದು ಮತ್ತು ಲಿಂಗದ್ದು. ಸೊ ಅಲ್ಲಿಗೆ ದೇವ್ರಿಗೆ ಕೈ ಮುಗಿದ್ಬಿಟ್ಟು ನಾವು ಫೈನಲಿ ಎಂಡ್ ಮಾಡಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಈ ಟ್ರೆಕ್ಕಿಂಗ್, ತುಂಬ ಖುಷಿ ಆಯಿತು ಎಲ್ಲರಿಗೂ. ರೀಸೆಂಟಾಗಿ ನ್ಯೂಸ್ ನಿಮಗೆ ಗೊತ್ತು, ಕುಂಬೆ ಫಾಲ್ಸ್ ಹತ್ರ ಒಬ್ಬರು ಡೆತ್ ಆಗಿರೋದು. ಸೊ ಹುಷಾರಾಗಿ ಟ್ರಾವೆಲ್ ಮಾಡಿ. ಸೊ ನಿಮ್ಮ ಜೀವಕ್ಕೆ ನೀವೇ ವ್ಯಾಲ್ಯೂ ಮಾಡಿಲ್ಲ ಅಂತಂದರೆ ಬೇರೆಯವ್ರು ಯಾರೂ ವ್ಯಾಲ್ಯೂ ಮಾಡಲ್ಲ. ನೀವು.
ಯಾವ ಫ್ಯೂಸ್ ಬಿಡ.
ಸ್ಪೂನ್ ಇಲ್ದಲೆ ನಾವು ಕಾಫಿ ಗ್ಲಾಸ್ನ ಈ ತರ ಮಾಡ್ಕೊಂಡು ತಿಂತಾ ಇದೀವಿ.
ನೀವು ತಿನ್ನಿ.
ಕಾಫಿ ಇದೆ, ಜಾಗ ಕಾಯ್ತಾ ಇದೀವಿ.
ನೋಡಿ ಫ್ರೆಂಡ್ಸ್,
ಹೆಂಗ್ ಕಟ್ ಮಾಡೋದು ಇವಾಗ?
ಅದಕ್ಕೆ ಸ್ವಲ್ಪ ಅಡ್ಗೆ ಮನೆಗೆ
ಕಟ್ ಮಾಡಕ್
ನಾನು ಕೊಟ್ಟಿರ್ತಾರೆ ಕಣ.
ಹೋಗಿ ನೋಡಿ.
ಏಯ್, ಬಿರಿಯಾನಿ ಮಾಡ್ತೀನಿ ನಿಂತು ಚೆನ್ನಾಗಿ.
ಹಂಗಲ್ಲ ಕಣೋ, ನೀನು ಬಿರಿಯಾನಿ ಮಾಡ್ಬೋದು, ಆದ್ರೆ ಕಾಫಿ ಪುಡಿ ಕಾಫಿನ ಮಾಡಕ್ ಬರ್ತಾ ಇಲ್ವಲ್ಲ ನಿನ್ ಜೀವನದಲ್ಲಿ.
ಅದೇ ಕಾಫಿ ಮಾಡಕ್ಕಾಗಲ್ಲ ನೀನು.
ಏನ್ ಮಾಡ್ತೀಯ ನೀನು? ಅದು ಓಪನ್ ಮಾಡ್ಬೇಡ, ಸುಮ್ನೆ ಇರು.
ಏ ಹಂಗೆ ಹಾಕೋ ಸುಖ
ಏ ಸುಮ್ನೆ ಇರು, ಅದ್ ಯಾಕೋ
ಸಾಕು ಸಾಕು ಬಿಡು.
ಸ್ಟ್ರಾಂಗ್ ಆಗಿರ್ಬೇಕು. ಅಟ್ಲೀಸ್ಟ್ ನಾವ್ ಅದನ್ನ ಅಲ್ಲಾಡ್ಸಕ್ಕಾದ್ರೂ.
ಇವಾಗ ಸ್ಟ್ರಾಂಗ್ ಬೇಡ, ಬಿಸಿ ಬಿಸಿ ಬೇಕು.
ಅಲ್ಲಿ ಕದ್ಬಿಡು.
ಹಾಲ್ ಹಾಕು, ಹೊಡ್ದಾಕ್ಬಿಡ್ತೀನಿ. ಇರು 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 ಇರು.
ಕಾಫಿ ತರ ಕಾಣಿಸ್ತಲ್ಲ ಮಚ್ಚ.
ಹಾ, ಇರು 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 ಇರು.
ಏ ಇರ, ಹಾಕ್ಬೇಡ ಹಾಕ್ಬೇಡ, ಸುಮ್ಮನೆ ಜಾಸ್ತಿ ಐತೆ.
ಏ ಸುಮ್ನೆ ಇರ ನೀನು. ಏ ಹಿಡ್ಕೊಳ ಹನುಮಾನ್ ಕಾಫಿ.
ಹೊಡೆದಾಡ್ರಿ ಹೊಡೆದಾಡ್ರಿ. ಏನೋ ಕಾಫಿ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್.
ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ತುಂಬ ಹುಷಾರಾಗಿ ಇಳಿಯಬೇಕು, ಸೊ ಕೇರ್ಫುಲ್. ಟ್ರೆಕ್ಕಿಂಗ್ ಮುಗಿಸ್ಕೊಂಡು ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು ಅಂದ್ಬಿಟ್ಟು ಅಲ್ಲೇ ಇದ್ದಿದ್ದು ಎಂಪೈರ್ ಹೋಟೆಲಿಗೆ ಬಂದ್ವಿ. ಎಷ್ಟು ಹಶ್ವಾಗ್ತಿತ್ತು ಅಂದರೆ ಹೋಟೆಲ್ ಅವ್ನು ತುಂಬ ಡಿಲೇ ಮಾಡ್ತಾಯಿದ್ದ. ಅವ್ನು ಏನು ತಂದುಕೊಟ್ರು ತುಂಬ ಬೇಗನೆ ತಿಂದ್ಬಿಡ್ತಾಯಿದ್ವಿ. ಆಯ್ತು, ನಮ್ಗೆ ತಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಹಶ್ವಾಗ್ತಾಯಿತ್ತು ಯಪ್ಪ.
ಹಲೋ ಗೈಸ್, ನಾನು ವಿಡಿಯೋ ಎಂಡ್ ಮಾಡಲಿಲ್ಲ. ಸೊ ಅದಕ್ಕೆ ನಾನು ಇವಾಗ ಮನೆಗೆ ಬಂದ ಮೇಲೆ ಫ್ರೆಶ್ ಅಪ್ ಆಗಿ ಎಂಡ್ ಮಾಡ್ತಾಯಿದ್ದೀನಿ. ಒಂಥರ ಚೆನ್ನಾಗಿತ್ತು ಈ ಟ್ರೆಕ್ಕಿಂಗ್. ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂತ ಅನ್ಕೊತಾ ಇದ್ವಿ, ಬಟ್ ಆದರೆ ಸಮ್ ರೀಸನ್ಸ್ ನಾವು ಹೋಗೋಕ್ಕಾಗ್ತಾ ಇರಲಿಲ್ಲ, ಪೋಸ್ಟ್ಪೋನ್ ಮಾಡ್ತಾಯಿದ್ವಿ. ಫೈನಲಿ ನಾವು ಇವತ್ತು ಹೋಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು ಇವತ್ತಿನ ಸಂಡೇ. ಸೊ ನನಗೆ ಎಡಿಟಿಂಗ್ ಆಗಿರಲಿ, ಇನ್ನೊಂದು ಮತ್ತೊಂದು, ನನಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಸೊ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಅಲ್ಲೇನಾದರೂ ಹೆಚ್ಚು ಕಮ್ಮಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಏನಾದರೂ ಆಗಿ ವಾಯ್ಸ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಥವಾ ವೀಡಿಯೋ ಕ್ಲಾರಿಟಿ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. Thank you, bye.